ನನ್ನ ಕವನದ ಶೀರ್ಷಿಕೆ ಪ್ರೀತಿಯಿಂದ ಸಾಕಿದ ನನ್ನ ಮಗಳು ಪ್ರೀತಿ ಮಾಡಿ ಹೊರಟು ಹೋದಳು. ಪ್ರೀತಿಯಿಂದ ಸಾಕಿದ ನನ್ನ ಮಗಳು ಪ್ರೀತಿ ಮಾಡಿ ಹೊರಟು ಹೋದಳು. ನೀ ಹುಟ್ಟಿದ ಮೇಲೆ ನಾನು ಅನಿಸಿಕೊಂಡೆ ಅಪ್ಪ, ನೀನು ಹುಟ್ಟಿದ ಮೇಲೆ ನಾನು ಅನಿಸಿಕೊಂಡೆ ಅಪ್ಪ, ನಿನ್ನ ಸಾಕಿ ಸಲಹಲು ತಿನಿಸಿದೆ ನಿನಗೆ ಬಿಸಿ ಬಿಸಿಯಾದ ತುಪ್ಪ, ನಿನ್ನ ಸಾಕಿ ಸಲಹಲು ತಿನಿಸಿದೆ ನಿನಗೆ ಬಿಸಿ ಬಿಸಿಯಾದ ತುಪ್ಪ. ಹೇಳಿಕೊಟ್ಟೆ ಜೀವನದಲ್ಲಿ ಮಾಡಬಾರದೆಂದು ತಪ್ಪ, ಹೇಳಿಕೊಟ್ಟೆ ನಾ ಜೀವನದಲ್ಲಿ ಮಾಡಬಾರದೆಂದು ತಪ್ಪ, ಆದರೂ ಮಾಡಿಬಿಟ್ಟೆ ಈ ತರಹದ ದೊಡ್ಡ ತಪ್ಪ. ಓ ನನ್ನ ಮಗಳೇ, ಓ ನನ್ನ ಮಗಳೇ, ನೀನಿಲ್ಲವಾದರೆ ಹಗಲಿದ್ದರೂ ನಮ್ಮ ಪಾಲಿಗೆ ಇರುಳೆ. ನೀ ಹುಟ್ಟಿದ ಮೇಲೆ ಕಲಿಸಿದೆ ನಡೆಯುವ ಅಭ್ಯಾಸ, ನೀ ಹುಟ್ಟಿದ ಮೇಲೆ ಕಲಿಸಿದೆ ನಿನಗೆ ನಡೆಯುವ ಅಭ್ಯಾಸ, ಬೆಳೆದ ಮೇಲೆ ಮಾಡಿಸಿದೆ ಒಳ್ಳೆ ಕಡೆ ವಿದ್ಯಾಭ್ಯಾಸ, ಬೆಳೆದ ಮೇಲೆ ಮಾಡಿಸಿದೆ ನಿನಗೆ ಒಳ್ಳೆ ಕಡೆ ವಿದ್ಯಾಭ್ಯಾಸ, ಬೆಳೆದು ನಿಂತ ಮೇಲೆ ನಿನಗಿರಲಿಲ್ಲ ಯಾವುದೇ ಹವ್ಯಾಸ, ಬೆಳೆದು ನಿಂತ ಮೇಲೆ ನಿನಗೆ ಇರಲಿಲ್ಲ ಯಾವುದೇ ಹವ್ಯಾಸ. ಈಗ ಏಕೆ ಹೋದೆ ನೋಯಿಸಿ ಹೆತ್ತವರ ಮನಸ, ಈಗ ಏಕೆ ಹೋದೆ ನೋಯಿಸಿ ಹೆತ್ತವರ ಮನಸ. ಓ ನನ್ನ ಮಗಳೇ, ಓ ನನ್ನ ಮಗಳೇ, ನೀನಿಲ್ಲವಾದರೂ ಬೆಳಕಿದ್ದರೂ ನನ್ನ ಪಾಲಿಗೆ ಇರುಳೆ. ನೀ ಹೇಳಿದ ಹಾಗೆ ನೀ ಕೇಳಿದ ಹಾಗೆ ಕೊಡಿಸಿದೆ ಎಲ್ಲವ, ನೀ ಹೇಳಿದ ಹಾಗೆ ಕೇಳಿದ ಹಾಗೆ ಎಲ್ಲವ ಕೊಡಿಸಿದೆ. ಹೊಟ್ಟೆ ತುಂಬ ಊಟ ಮಾಡಲು ನಾನೇ ನಿಂತು ನಿನಗೆ ಬಡಿಸಿದೆ, ಹೊಟ್ಟೆ ತುಂಬ ಊಟ ಮಾಡಲು ನಾನೇ ನಿಂತು ನಿನಗೆ ಬಡಿಸಿದೆ. ಹೇಳು ತಾಯಿ ನಮ್ಮ ನೆಮ್ಮದಿಯ ನೀನೇಕೆ ಕೆಡಿಸಿದೆ, ಹೇಳು ತಾಯಿ ನಮ್ಮ ನೆಮ್ಮದಿಯ ನೀನೇಕೆ ಕೆಡಿಸಿದೆ. ಓ ನನ್ನ ಮಗಳೇ, ಓ ನನ್ನ ಮಗಳೇ, ನೀನಿಲ್ಲವಾದರೆ ಹಗಲಿದ್ದರೂ ನಮ್ಮ ಪಾಲಿಗೆ ಇರುಳೆ. ನಮಗಿಲ್ಲವೆಂದರೂ ನಿನಗೆ ಕೊಡಿಸಿದೆ ನಾ ಹೊಸ ಬಟ್ಟೆ, ನಮಗಿಲ್ಲವೆಂದರೂ ನಿನಗೆ ಕೊಡಿಸಿದೆ ನಾ ಹೊಸ ಬಟ್ಟೆ. ದೊಡ್ಡವಳಾದ ಮೇಲೆ ಏಕೆ ಉರಿಸಿದೆ ಹೆತ್ತವರ ಹೊಟ್ಟೆ, ದೊಡ್ಡವಳಾದ ಮೇಲೆ ಏಕೆ ನೀ ಉರಿಸಿದೆ ಹೆತ್ತವರ ಹೊಟ್ಟೆ. ಉತ್ತಮ ಸ್ಥಾನಕ್ಕೆ ಹೋಗುವ ಕನಸನ್ನು ನಾ ನಂಬಿ ಕೆಟ್ಟೆ, ಉತ್ತಮ ಸ್ಥಾನಕ್ಕೆ ನೀ ಹೋಗುವ ಎಂಬ ಕನಸನ್ನು ನಂಬಿ ನಾ ಕೆಟ್ಟೆ. ನಮ್ಮನ್ನು ಬಿಟ್ಟು ಹೋದ ಮೇಲೆ ನಿದ್ರಾಹಾರವನ್ನೇ ನಾ ಬಿಟ್ಟೆ. ಓ ನನ್ನ ಮಗಳೇ, ಓ ನನ್ನ ಮಗಳೇ, ನೀನಿಲ್ಲವಾದರೂ ಹಗಲಿದ್ದರೂ ನನ್ನ ಪಾಲಿಗೆ ಇರುಳೆ. ಮಗಳೇ, ನಾ ಮಾಡಿದೆ ನಿನ್ನ ಲಾಲನೆ ಪಾಲನೆ, ನಾ ಮಾಡಿದೆ ನಿನ್ನ ಲಾಲನೆ ಪಾಲನೆ, ನೀನಿಲ್ಲವೆಂದು ಮಾಡುತ್ತಾ ಕುಳಿತಿರುವೆ ನಾ ಮದ್ಯ ಸೇವನೆ. ನನ್ನನ್ನು ಕಾಪಾಡಬೇಕು ಆ ಭಗವಂತ ಶಿವನೇ. ಓ ನನ್ನ ಮಗಳೇ, ಓ ನನ್ನ ಮಗಳೇ, ನೀನಿಲ್ಲವಾದರೂ ಹಗಲಿದ್ದರೂ ನನ್ನ ಪಾಲಿಗೆ ಇರುಳೆ. ನೀ ಬಿದ್ದಾಗ ಎತ್ತು ನಡೆಸಿದೆ ಮಗಳನ್ನ ಕೈ ಹಿಡಿದು, ನೀ ಬಿದ್ದಾಗ ಎತ್ತು ನಡೆಸಿದೆ ನಾನ್ ನಿನ್ನ ಕೈ ಹಿಡಿದು. ಸಾಗಲಿಲ್ಲವೂ ನಿನ್ನನ್ನು ಒಂದು ದಿನವೂ ನಿನ್ನನ್ನು ಒಡೆದು ಬಡೆದು, ಸಾಗಲಿಲ್ಲ ಒಂದು ದಿವಸವೂ ನಿನ್ನನ್ನು ಒಡೆದು ಬಡೆದು.
ಈ ಸ್ಥಾನಕ್ಕೆ ತಂದು ಕೂರಿಸಿರುವೆ ನಾನು ಹಗಲಿರುಳು ದುಡಿದು, ಈ ಸ್ಥಾನಕ್ಕೆ ತಂದು ಕೂರಿಸಿರುವೆ ನಿನ್ನನ್ನು ಹಗಲಿರುಳು ದುಡಿದು. ಹೋದೆ ಏಕೆ ಪ್ರೀತಿ ಮಾಡಿ ನಮ್ಮ ಹೊಟ್ಟೆಯ ಮೇಲೆ ಹೊಡೆದು, ಏಕೆ ಹೋದೆ ಪ್ರೀತಿ ಮಾಡಿ ನಮ್ಮ ಹೊಟ್ಟೆಯ ಮೇಲೆ ಹೊಡೆದು. ಓ ನನ್ನ ಮಗಳೇ, ಓ ನನ್ನ ಮಗಳೇ, ಬೆಳಕಿದ್ದರೂ ನನ್ನ ಪಾಲಿಗೆ ಅದು ಕತ್ತಲೆ. ನಿನ್ನ ಸಾಕುವ ಬದಲು ಗಿಡ ನೆಟ್ಟಿದ್ದರೆ ಬೆಳೆದು ಮರವಾಗಿ ನೆರಳು ನೀಡುತ್ತಿತ್ತು. ನಿನ್ನ ಸಾಕುವ ಬದಲು ಗಿಡ ನೆಟ್ಟಿದ್ದರೆ ಬೆಳೆದು ಗಿಡ ಮರವಾಗಿ ನೆರಳು ನೀಡುತ್ತಿತ್ತು. ನಿನ್ನ ನೋಡಿಕೊಳ್ಳುವ ಬದಲು ನಾಯಿ ನೋಡಿಕೊಂಡಿದ್ದರೆ ಮನೆಯನ್ನು ಕಾಯುತ್ತಿತ್ತು. ನಿನ್ನನ್ನು ನೋಡಿಕೊಳ್ಳುವ ಬದಲು ಒಂದು ನಾಯಿ ನೋಡಿಕೊಂಡಿದ್ದರೆ ಮನೆಯನ್ನು ಕಾಯುತ್ತಿತ್ತು. ನಿನಗೆ ಮೃಷ್ಟಾನ್ನ ಭೋಜನವನ್ನು ನೀಡುವ ಬದಲು ಹಸುವಿಗೆ ಹುಲ್ಲು ಹಾಕುತ್ತಿದ್ದರೆ ಹಾಲು ಕೊಡುತ್ತಿತ್ತು. ನಿನ್ನನ್ನು ಮೃಷ್ಟಾನ್ನ ಭೋಜನ ನೀಡುವ ಬದಲು ಹಸುವಿಗೆ ಹುಲ್ಲು ಹಾಕಿದ್ದರೆ ಮೃಷ್ಟಾನ್ನ ಕೊಡುತ್ತಿತ್ತು. ನಿನ್ನ ಶ್ರಮಪಟ್ಟು ಸಾಕುವ ಬದಲು ಆಶ್ರಮಕ್ಕೆ ಸಹಾಯ ಮಾಡಿದ್ದರೆ, ನಿನ್ನ ಶ್ರಮಪಟ್ಟು ಸಾಕುವ ಬದಲು ಆಶ್ರಮಕ್ಕೆ ಸಹಾಯ ಮಾಡಿದ್ದರೆ ಮುಂದೊಂದು ದಿನ ನನಗೆ ಆಶ್ರಯ ನೀಡುತ್ತಿತ್ತು. ಓ ನನ್ನ ಮಗಳೇ, ಓ ನನ್ನ ಮಗಳೇ, ಓದೆಯ ಬಿಟ್ಟು ಪ್ರೀತಿಯ ಮಾಯೆಗೆ ಮನಸ್ಸ ಕೊಟ್ಟು ನಮ್ಮೆಲ್ಲರಿಗೆ ನೋವು ಕೊಟ್ಟು. ಸರ್ವರಿಗೂ ಧನ್ಯವಾದಗಳು.